ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ಇಂದಿನ ಆಡಿಯೋದಲ್ಲಿ 31ನೇ ಶ್ಲೋಕ, ಇದರಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಣ. ಪುರುಷಾರ್ಥದ ಹಾದಿಯನ್ನು ತೋರಿಸುವಂತಹ ಶ್ರೀಚಕ್ರದ ಹಿರಿಮೆ ಏನು ಅನ್ನೋದ್ರ ಬಗ್ಗೆ 31ನೇ ಶ್ಲೋಕದಲ್ಲಿ ಈ ದಿನ ನಾವು ತಿಳ್ಕೊಳ್ತಾ ಇದ್ದೀವಿ. ನಮ್ಮ ಹಿಂದಿನ ಆಡಿಯೋದಲ್ಲಿ 30ನೇ ಶ್ಲೋಕದ ಬಗ್ಗೆ ತಿಳ್ಕೊಂಡಿದ್ವಿ.
ನೋಡಿ, ಶ್ಲೋಕ ಹೀಗೆ ಬರುತ್ತೆ. ಮಹಾಪ್ರಾಣಗಳ ಕಡೆ ಗಮನ ಕೊಡಬೇಕು. ಸ್ವಲ್ಪ ಸ್ವಲ್ಪ ಸೇರಿಸಿ ಹೇಳೋ ಅಂಥದ್ದು ಕ್ಲಿಷ್ಟವಾಗಿದೆ ಅಂತ ಅನಿಸುತ್ತೆ. ಪದಗಳನ್ನ ಜೋಡಿಸಿ ಜೋಡಿಸಿ ಸೇರಿಸಿ ಹೇಳೋ ಪ್ರಯತ್ನ ಮಾಡಿ. ಚತುಷ್ಷಷ್ಟ್ಯಾ ತಂತ್ರೈಃ ಸಕಲಮಭಿಸಂಧಾಯ ಭುವನಂ ಸ್ಥಿತಸ್ತತ್ತತ್ಸಿದ್ಧಿ ಪ್ರಸವ ಪರತಂತ್ರೈಃ ಪಶುಪತಿಃ ಪುನಸ್ತ್ವನ್ನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತರದಿದಂ. ಹೀಗೆ ಬರುತ್ತೆ. ಎರಡನೇ ಲೈನ್ನಲ್ಲಿ ಸ್ಥಿತಸ್ತ ತತ್ಸಿದ್ಧಿ ಪ್ರಸವ ಪರತಂತ್ರೈಃ ಪಶುಪತಿಃ ಪುನಸ್ತ್ವನ್ನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತರದಿದಂ. ಹೀಗೆ ಪದಗಳನ್ನ ಸೇರಿಸಿ ಸೇರಿಸಿ ಹೇಳೋದ್ರಿಂದ ಒಂದು ನಾಲ್ಕೈದು ಸಾರಿ ಹೇಳ್ಕೊಳ್ಳಿ, ಆಮೇಲೆ ಬರುತ್ತೆ ಅದೇನೆ. ಹೀಗೆ ಕಲಿತೀರಾ ಅಂತ ಅಂದ್ಕೊಳ್ತೀನಿ.
ಇಲ್ಲಿ ಪದಗಳನ್ನು ಮೊದಲು ಪರಿಚಯ ಮಾಡ್ಕೊಳ್ಳೋಣ. ಪದಗಳನ್ನು ಪರಿಚಯ ಮಾಡಿಕೊಂಡಾಗ ಹೇಳೋದಕ್ಕೆ ಈಸಿ ಆಗತ್ತೆ, ಸರಳವಾಗಿರುತ್ತೆ ಹೇಳೋದಕ್ಕೆ ಅಂತ ಅಂದ್ಬಿಟ್ಟು ಮೊದಲು ಪದಗಳು ಹೇಗಿದೆ ಮತ್ತು ಅದರ ಅರ್ಥ ಏನು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಆ ಶ್ಲೋಕದಲ್ಲಿ ಹೇಗಿದೆ ಹಾಗೆ ಪದಗಳನ್ನು ಹೇಳ್ತೀನಿ. ಚತುಷ್ಷಷ್ಟ್ಯ ಅಂದರೆ 64, ತಂತ್ರೈಹಿ ತಂತ್ರಗಳು, ಸಕಲಮಭಿಸಂಧಾಯ ಭುವನಂ ಸ್ಥಿತಸ್ತ ತತ್ಸಿದ್ಧಿ ಪ್ರಸವ ಪರತಂತ್ರೈಃ ಪಶುಪತಿಃ ಪುನಸ್ತ್ವನಿರ್ಬಂಧಾತ್ ಅಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತರದಿದಂ ಅಂತ ಹೇಳುವಂಥದ್ದಾಗಿದೆ. ಈ ಶ್ಲೋಕ ಹೀಗಿದೆ. ಇಲ್ಲಿ ಪಶುಪತಿ ಅಂತ ಬಂದಿದೆ. ಪಶುಪತಿ ಅಂದರೆ ಯಾರು? ಈಶ್ವರ. ಸಕಲಂ ಅಂದರೆ ಸಮಸ್ತ, ಎಲ್ಲ. ಭುವನಂ ಅಂದರೆ ಪ್ರಪಂಚ, ಭುವನ ಅಂದರೆ. ತತ್ತತ್ ಸಿದ್ಧಿ ಪ್ರಸವ ಪರತಂತ್ರೈಹಿ ಅಂದರೆ ಯಾವ ಯಾವ ಸಿದ್ಧಿಗಳಿದೆಯೋ ಅದಕ್ಕೆ ತಕ್ಕದಾದ ಬೇರೆ ಬೇರೆ ತಂತ್ರಗಳನ್ನು ರಚಿಸಿ ಅಂತ ಹೇಳ್ತಾ ಇರುವಂಥದ್ದು. ಇಲ್ಲಿ ಚತುಷ್ಷಷ್ಟ್ಯ ಅಂದರೆ 64 ತಂತ್ರಗಳ ಬಗ್ಗೆ ಹೇಳ್ತಾ ಇರುವಂಥದ್ದು. ಅತಿಸಂಧಾಯ ಸ್ಥಿತಃ ಅಂದರೆ ಅದನ್ನು ಜನರನ್ನು ಮೋಹಪಡಿಸೋದು. ಪುನಸ್ತ್ವನ್ನಿರ್ಬಂಧಾತ್ ಅಂದರೆ ಆ ನಿರ್ಬಂಧದಿಂದ, ತಂತ್ರಗಳ ನಿರ್ಬಂಧದಿಂದ ಅಖಿಲ ಪುರುಷಾರ್ಥೈಕ ಘಟನಾ ಅಂದರೆ ಸಮಸ್ತವಾದ ಪುರುಷಾರ್ಥ, ಧರ್ಮಾರ್ಥ, ಕಾಮ ಮೋಕ್ಷಗಳಂತ ಇರುವಂತಹ ಪುರುಷಾರ್ಥಗಳನ್ನು ಉಂಟು ಮಾಡುವುದರಲ್ಲಿ ಅಂತ. ಸ್ವತಂತ್ರಂ ಅಂದರೆ ಸ್ವತಂತ್ರವಾದ, ಚತುಷ್ಷಷ್ಟ್ಯಾತಂತ್ರೈಹಿ 64 ತಂತ್ರಗಳಿಂದ ಕೂಡಿದ, ತೇ ಇದಂ ತಂತ್ರಂ ಕ್ಷಿತಿತಲಂ ಅವಾತೀತರತ್ ಅಂದರೆ ಭಗವತಿಯಾದ ನಿನ್ನ ಈ ದೇವಿ ತಂತ್ರವನ್ನು ಭೂಮಂಡಲಕ್ಕೆ ಹೊಂದಿಸಿದನು. ಯಾರು? ಪಶುಪತಿ ಅಂತ ಹೇಳ್ತಾ ಇರುವಂಥದ್ದು. ಪಶುಪತಿ ಅಂದರೆ ಪ್ರಾಣಿಗಳ ಪತಿ. ಯಾರು? ಅಧಿಪತಿ ಶಿವ. ಅಂದರೆ ಇಲ್ಲಿ ಪಶುಪತಿ ಸಿದ್ಧರಿಗೆ ಬೇಕಾದ ಸಿದ್ಧಿಗಳನ್ನು ಅನುಗ್ರಹಿಸುವವನು.
ಇಲ್ಲಿ ಪಶುಪತಿ ಅಂದರೆ ಇಂದ್ರಿಯಗಳೇ ಪಶುಗಳು. ಪಶುಗಳನ್ನು ರಕ್ಷಿಸುವವನಾದ್ದರಿಂದ ಪಶುಪತಿ ಅಂದರೆ ಜೀವಾತ್ಮ ಅಂತ ಹೇಳ್ತಾ ಇರುವಂಥದ್ದು. ಶಿವನೇ ಜೀವಾತ್ಮನಾದ್ದರಿಂದ ಶಿವನಿಗೆ ಪಶುಪತಿ ಅಂತ ಕರೆಯುವಂಥದ್ದಾಗಿದೆ. ಪಶುಪತಿ 64 ತಂತ್ರಗಳನ್ನು ರಚಿಸಿ ಭೂಲೋಕದಲ್ಲಿ ಜನರನ್ನು ಮೋಹಪಡಿಸಿ ಸುಮ್ಮನಿರ್ತಾನೆ. ಆಗ ಮತ್ತೆ ದೇವಿಯ ಒತ್ತಾಯದಿಂದ ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಪುರುಷಾರ್ಥಗಳನ್ನು ಉಂಟು ಮಾಡುವ ಸ್ವತಂತ್ರವಾದ ದೇವೀ ತಂತ್ರವನ್ನು ಅಂದರೆ ಶ್ರೀವಿದ್ಯಾತಂತ್ರವನ್ನು ಈ ಲೋಕಕ್ಕೆ ನೀಡಿದನು ಅಂತ ಅಂದ್ಬಿಟ್ಟು ಹೇಳ್ತಾ ಇರುವಂಥದ್ದು ಈ ಶ್ಲೋಕದಲ್ಲಿ. ನಾವು ಸೌಂದರ್ಯ ಲಹರಿ ಮತ್ತು ಲಲಿತಾ ಸಹಸ್ರನಾಮ ಇವುಗಳಲ್ಲಿ ಶ್ರೀವಿದ್ಯೆಯನ್ನು ಪ್ರತಿಪಾದಿಸೋದನ್ನು ನೋಡ್ತೇವೆ.
ಹೀಗೆ ಸೌಂದರ್ಯ ಲಹರಿಯ 31ನೇ ಶ್ಲೋಕ ಇರುತ್ತೆ. ಅಭ್ಯಾಸ ಮಾಡಿ, ನಿಧಾನಕ್ಕೆ ಹೇಳಿದ್ದೀನಿ, ಹಾಕಿ ಕೇಳಿ ಅಭ್ಯಾಸ ಮಾಡಿ, ಬಹಳ ಚೆನ್ನಾಗಿರುತ್ತೆ. ಮತ್ತು ಈ ಶ್ಲೋಕವನ್ನು ಪುನಃ ಪಠನೆ ಮಾಡೋದ್ರಿಂದ, ಅಂದರೆ ಪುನಃ ಪುನಃ ಹೇಳ್ಕೊಳ್ಳೋದ್ರಿಂದ ಸಕಲ ಜನ ವಶವಾಗತ್ತೆ ಮತ್ತು ರಾಜವಶವಾಗತ್ತೆ ಅಂತ ಹೇಳಲ್ಪಟ್ಟಿದೆ. ಮತ್ತು ಮುಂದಿನ ಶ್ಲೋಕದಲ್ಲಿ ಮತ್ತೆ ಸಿಗೋಣ. ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಧನ್ಯವಾದಗಳು.